Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ವಿಲಾಗ್ಸು ಮಂಡಕ್ಕಿ ಮಾಡ್ತಾ ಇದ್ದೀನಿ. ಅದನ್ನೇ ನೋಡಿ, ಐಟಮ್ಸ್ ಏನೇನಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇಷ್ಟು ಮಂಡಾಳು ತೊಗೊಂಡಿದ್ದೀನಿ. ಇದು ಬಾಣಲಿ ಇಟ್ಟಿದ್ದೀನಿ, ಇದರಲ್ಲೇ ನಾನು ಮಾಡ್ತೀನಿ. ಇದು ಮಂಡಕ್ಕಿಗೆ ಅಂತಲೇ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್ ಪಾತ್ರೆನ. ನೋಡಿ, ಪುಟಾಣಿ ಮತ್ತು ಶೇಂಗದ ಕಾಳು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಸುಲ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತು ಗ್ಯಾಸ್ ಹಚ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಗ್ಯಾಸ್ ಹಚ್ಚಿದ್ದೀನಿ, ಕಡಾಯಿ ಇಡ್ತೀನಿ ಇವಾಗ. ನೋಡಿ, ನಮ್ಮ ಸ್ಟೈಲಲ್ಲಿ ಸೂಪರಾಗಿರೋ ಮಂಡಕ್ಕಿ ತಿಂತೀವಿ ಫ್ರೆಂಡ್ಸ್ ನಾವು. ನಿಮಗೂ ಇಷ್ಟ ಆದರೆ ಬನ್ನಿ, ಮಂಡಕ್ಕಿ ಕೊಡ್ತೀವಿ ತಿನ್ನುವಂತ್ರೆ. ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಜಾಸ್ತಿ ಹಾಕಲ್ಲ ಫ್ರೆಂಡ್ಸ್, ಸ್ವಲ್ಪ ಹಾಕ್ತಾಯಿದ್ದೀನಿ. ಮಂಡಕ್ಕಿ ಏನು ಜಾಸ್ತಿ ಇಲ್ಲ. ಇದೆಲ್ಲ ಶೇಂಗಾ ಪುಟಾಣಿ ಕೆಂಪಗಾಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ, ಸಾಕಿಷ್ಟು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ. ಅಷ್ಟೇ ಫ್ರೆಂಡ್ಸ್, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಶೇಂಗದ ಕಾಳು ಹಾಕಿದ್ದೀನಿ, ಚೆನ್ನಾಗಿ ಫ್ರೈ ಆಗಬೇಕು ನೋಡಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಹಾಕ್ತೀನಿ ಇವಾಗ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಬೆಳ್ಳುಳ್ಳಿ ಟೇಸ್ಟು ಸಖತ್ತಾಗಿ ಕೊಡುತ್ತೆ ಫ್ರೆಂಡ್ಸ್. ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ನೋಡಿ. ಒಂದು 2-3 ಗಡ್ಡಿ ಸುಲ್ಕೊಂಡಿದ್ದೀನಿ ನೋಡಿ, ಅಷ್ಟು ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಚಟಾಪಟ ಅಂತ ಬದಿದು ಸಿಡಿತಾ ಇದೆ. ಶೇಂಗದ ಕಾಳು ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಗಾಗ್ತಾ ಇದೆ ಫ್ರೆಂಡ್ಸ್ ನೋಡಿ. ಜಾಸ್ತಿ ಕಪ್ಪಗೇನು ಆಗಬಾರ್ದು, ಕೆಂಪಗಾಗಬೇಕು. ಬಾಯಲ್ಲಿಟ್ಟರೆ ಕರುಮ್ ಕುರುಮ್ ಅನ್ಬೇಕು, ಮತ್ತು ಮೆತ್ತಗೆ ಆಗಬಾರ್ದು ಫ್ರೆಂಡ್ಸ್ ನೋಡಿ. ಆ ಥರ ನಮ್ಮ ಸ್ಟೈಲಲ್ಲಿ ಸಖತ್ತಾಗಿರೋದು ಮಂಡಕ್ಕಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಮನೇಲೆ ನೀವು ಸಖತ್ ಟೇಸ್ಟಿಯಾಗಿ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ್. ಶೇಂಗಾ ಎಲ್ಲ ಕೆಂಪಗಾಗ್ತಾ ಇದೆ, ತುಂಬ ಕಪ್ಪಗಾಗಬಾರ್ದು, ಕೆಂಪಗಾಗಬೇಕು ಫ್ರೆಂಡ್ಸ್ ನೋಡಿ. ಅದ ಮೇಲ್ಗಡೆ ಎಲ್ಲ ಸಿಪ್ಪೆ ಬಂದಿರುತ್ತಲ್ವ, ಅದನ್ನೆಲ್ಲ ಸೀಳಬೇಕು. ಹಂಗಿದ್ರೆ ಕರುಮ್ ಕುರುಮ್ ಅಂತ ಟೇಸ್ಟ್ ಬರುತ್ತೆ ನೋಡಿ. ಈ ಥರ ಪೂರ್ತಿ ಮೆತ್ತಗನ ಆಗಬಾರ್ದು, ಪೂರ್ತಿ ಕೆಂಪಗನ ಆಗಬಾರ್ದು ಫ್ರೆಂಡ್ಸ್ ನೋಡಿ. ಇದರಲ್ಲಿ ಸ್ವಲ್ಪ ಪುಟಾಣಿ ಹಾಕ್ತೀನಿ. ಮಂಡಕ್ಕಿ ಅಂದರೆ ನಮ್ಮದು ಒಂಥರ ಅಷ್ಟೇ ಸ್ಪೆಷಲ್ ಮಂಡಕ್ಕಿ ನೋಡಿ. ಅದರಲ್ಲೇ
ಅಮ್ಮ, ಎಷ್ಟೊಂದು ಪುಟಾಣಿನಮ್ಮ?
ಹ್ಞೂ
ಏನಕ್ಕಮ್ಮ ಎಷ್ಟೊಂದು ಪುಟಾಣಿ?
ತಿನ್ನಕ್ಕ ಕಣ.
ಪುಟಾಣಿ ಮಂಡಾಳ ಅಲ್ಲಿ.
ಮಂಡಾಳಲ್ಲಿ ಹಾಕಬೇಕು, ಚೆನ್ನಾಗಿ ಬರುತ್ತೆ ಟೇಸ್ಟ್.
ಮತ್ತು ಬೆಳ್ಳುಳ್ಳಿ.
ನೋಡಿ ಫ್ರೆಂಡ್ಸ್, ಶೇಂಗದ ಕಾಳು ಕೆಂಪಗೆ ಆಗ್ತಾ ಇದ್ದಂಗೆ ನಾನು ಪುಟಾಣಿ ಹಾಕಿದ್ದೀನಿ. ಅದಿದು ಬೆಳ್ಳುಳ್ಳಿನೂ ಕೆಂಪಗೆ ಆಗ್ತಾ ಇದೆ ಫ್ರೆಂಡ್ಸ್. ನೋಡಿ ಇಷ್ಟು ಕರಿಬೇವು ಹಾಕ್ತಾ ಇದ್ದೀನಿ. ಸಿಡಿತ ಸರಿ ಕಣ.
ಏನಮ್ಮ ತೆಗ್ದೆ?
ಹ್ಞೂ
ಏನಮ್ಮ ಅದು ಒತ್ತಿದ್ದಲ್ಲ?
ಏನಿಲ್ಲಮ್ಮ. ನೋಡಿ ಫ್ರೆಂಡ್ಸ್, ಕರಿಬೇವು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಕೊಡಮ್ಮ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಇದೆಲ್ಲ ಫುಲ್ ಕಂಪ್ಲೀಟ್ ಕೆಂಪಗಾಗಿದೆ. ನಾನು ಒಂದು ಸ್ವಲ್ಪ ಬೆಲ್ಲ ಹಾಕಿ ಮಾಡ್ತೀವಿ ಫ್ರೆಂಡ್ಸ್. ಎಲ್ಲದಕ್ಕೂ ನಮ್ಮ ಮನೆಯಲ್ಲಿ ನಮ್ಮ ಮನೆ ಸ್ಟೈಲ್ ಅಂದರೆ ಬೆಲ್ಲ ಹಾಕ್ಬಿಟ್ಟೇ ಮಾಡೋದು, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ ಪ್ರತಿಯೊಂದು ಪಲ್ಯಕ್ಕೂ ಹಾಕ್ತಾ ಇರ್ತೀನಿ ನಾನು ಬೆಲ್ಲನ. ಇದಕ್ಕೂ ಒಂದು ಸ್ವಲ್ಪ ಸಣ್ಣಗೆ ಜಜ್ಕೊಂಡು ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್ ಮಂಡಕ್ಕಿಗೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಜಾಸ್ತಿ ಕೆಂಪಗೂ ಇಲ್ಲ, ಜಾಸ್ತಿ ಅದಿದೂ ಇಲ್ಲ, ಕಪ್ಪು ಆಗಿಲ್ಲ ನೋಡಿ. ಸಖತ್ತಾಗಿ ಬೆಳ್ಳುಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕರಿಬೇವು ನೋಡಿ, ಕರಿಬೇವು ಕೂಡ ಚೆನ್ನಾಗಿ ಫ್ರೈ ಆಗಿದೆ ನೋಡಿ ಫ್ರೆಂಡ್ಸ್. ಇವಾಗ ಮಂಡಕ್ಕಿದೆಲ್ಲ ಕಂಪ್ಲೀಟ್ ಮುಗಿತಾ ಬಂತು. ಇವಾಗ ನೋಡಿ ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಖಾರಕ್ಕೆ ಕೊಡಮ್ಮ ಚಿಲ್ಲಿ ಪೌಡ್ರ್. ನೋಡಿ ಫ್ರೆಂಡ್ಸ್, ಒಂದು ಸ್ಪೂನು. ನಾನು ಮಂಡಕ್ಕಿ ಇಷ್ಟು ತೊಗೊಂಡಿರೋದಲ್ವ, ಇಷ್ಟಕ್ಕೆ ಇನ್ನೊಂದು ಸ್ಪೂನ್ ಹಾಕಬೇಕು. ನೋಡಿ ಇಷ್ಟು ಹಾಕ್ತಾಯಿದ್ದೀನಿ ನಾನು. 2 ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್, 2 ಸ್ಪೂನ್ ಸಾಕಾಗುತ್ತೆ. ಕೆಳಗಿಡಮ್ಮ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ, ಕಲಗಿಸ್ತಾ ಇದ್ದೀನಿ ಇದನ್ನು ಫ್ರೆಂಡ್ಸ್. ಇನ್ನೊಂದು ಖಾರ ಹಾಕಿದ ಮೇಲೆ ಜಾಸ್ತಿ ಅದಿದು ಮಾಡಬಾರ್ದು, ಕರ್ರಿಗೆ ಒತ್ತಿಕೊಂಡು ಹೋಗುತ್ತದು. ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ,
ಅಮ್ಮ ಖಾರ ಆಗುತ್ತಮ್ಮ, ಸ್ವಲ್ಪ ಖಾರ ಕಡಿಮೆ ಹಾಕು.
ಕಡಿಮೆನೇ ಇದೆ ಇರಪ್ಪ. ಅರ್ಧ ಸ್ಪೂನ್ ಫ್ರೆಂಡ್ಸ್, ಇದು ಬರ್ತಾ ಇಲ್ಲ, ಚಿಕ್ಕ ಸ್ಪೂನ್ ಇದೆ ನೋಡಿ. ಎಲ್ಲ ಸೇರಿದರೆ ಒಂದು ಸ್ಪೂನು ಸ್ವಲ್ಪ ಮೇಲೆ ಆಗುತ್ತೆ ಫ್ರೆಂಡ್ಸ್ ಅಷ್ಟ. ಸ್ವಲ್ಪ ಅರಿಶಿನ ಪುಡಿ ಕೊಡಮ್ಮ. ಜೀರಿಗೆ ಸಾಸಿವೆ ಡಬ್ಬ ಒಳಗಡೆ ಇದೆ ನೋಡಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಮಗೆ ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಖಾರ ಉಪ್ಪು ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಜಾಸ್ತಿ ಹೊತ್ತೇನು ಇದನ್ನೇನು ಮಿಕ್ಸ್ ಮಾಡೋದು ಅವಶ್ಯಕತೆ ಇರಲ್ಲ, ಎಲ್ಲ ಕಂಪ್ಲೀಟ್ ಮುಗಿದಿರುತ್ತೆ. ನೋಡಿ, ಸ್ಮೆಲ್ ಮಾತ್ರ ಘಮ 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 ಅಂತ ಬರ್ತಾ ಇದೆ ಫ್ರೆಂಡ್ಸ್ ನಮಗಂತೂ. ನೋಡಿ ಫ್ರೆಂಡ್ಸ್, ಮಂಡಳದಾಗ ಏನಾರು ಇದೆಯಾ ಅಂತ ಸ್ವಲ್ಪ ಕೇರ್ಕೊಂಡಿದ್ದೀನಿ. ಸ್ವಲ್ಪ ಇದ್ರ ಥರ ಧೂಳು ಥರ ಇರುತ್ತೆ ಬೆಳ್ಳಗೆ, ಅದನ್ನು ಕೇರ್ಕೊಂಡು ನೀಟಾಗಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇನ್ನೇನು ಗ್ಯಾಸ್ ಆಫ್ ಮಾಡ್ತೀನಿ. ಸ್ವಲ್ಪ ಖಾರ ಅದು ಮಿಕ್ಸ್ ಆಗಲಿ ಅಂತ ಮಾಡ್ತಾಯಿದ್ದೆ. ನೋಡಿ ಫ್ರೆಂಡ್ಸ್, ಆಗಿದೆ, ಕಂಪ್ಲೀಟ್ ಆಗಿದೆ. ನೋಡಿ ಫ್ರೆಂಡ್ಸ್, ಹಾಕಿದೆ ಮಂಡಳೆಲ್ಲ ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸು. ಒಂದು ಸ್ವಲ್ಪ ಹಾರಲಿದೆ, ತುಂಬ ಬಿಸಿ ಇದೆ, ಕೈಯಿಂದನೇ ಕಲಿಸ್ತೀನಿ. ತುಂಬ ಅಂದರೆ ತುಂಬ ಬಿಸಿ ಇದೆ ಫ್ರೆಂಡ್ಸ್. ಒಂದು ನಿಮಿಷ ಆರಿದ್ರೆ ಕೈಯಿಂದನೇ ನೀಟಾಗಿ ಕಲಿಸ್ಬೋದು ಫ್ರೆಂಡ್ಸ್. ಸ್ಪೂನಲ್ಲಿ ಏನೇ ಕಲಸಲ್ಲ ಫ್ರೆಂಡ್ಸ್, ಕೈಯಿಂದನೇ ಕಲಿಸ್ತೀನಿ. ಹೈ ಫ್ರೆಂಡ್ಸ್, ನೋಡಿ ನಮ್ಮ ಮಂಡಕ್ಕಿ ಸೂಪರಾಗಿ ರೆಡಿ ಆಯಿತು. ಇವಾಗ ಅದ್ರ ಜೊತೆನೇ ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡಿದ್ದೀನಿ. ಅದ್ರ ಮೇಲೆ ಇನ್ನೊಂದು ಸ್ಪೆಷಲ್ ಆಗಿ ಒಂದು ಸ್ವಲ್ಪ ದಾಣಿ ಹಾಕ್ಕೊತೀವಿ. ತುಂಬ ಅಂದರೆ ತುಂಬ ಸ್ನ್ಯಾಕ್ಸು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಯಜಮಾನಾಗಂತೂ ಈ ಥರ ತಿನ್ನೋಕ್ಕೆ ತುಂಬ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ನೋಡಿ ನೋಡಿ ಎಷ್ಟು ಸಕ್ಕತ್ತಾಗಿದೆ ನೋಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ, ಟೇಸ್ಟಿ ಕೂಡ ಆಗಿದೆ ಫ್ರೆಂಡ್ಸ್. ನೋಡೋಕ್ಕಷ್ಟೇ ಚೆನ್ನಾಗಿಲ್ಲ, ಟೇಸ್ಟ್ ಕೂಡ ತುಂಬ ಸಖತ್ತಾಗಿದೆ. ನೀವು ಕೂಡ ಈ ಮನೆಯಲ್ಲಿ ಇದೇ ಥರನೇ ನಿಮ್ಮ ಮನೆಯಲ್ಲಿ ತುಂಬ ಈಸಿಯಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಇಷ್ಟ ಆಗುತ್ತೆ, ಎಲ್ಲರೂ ಕೂಡ ತಿನ್ಕೊಳ್ಬೋದು. ನೋಡಿ, ನಾನು, ನಮ್ಮ ಯಜಮಾನ, ನಮ್ಮ ಮಕ್ಕಳು ಎಲ್ಲರೂ ತಿಂತಾಯಿದ್ದೀವಿ ಇವಾಗ ಹಾಕ್ಕೊಂಡು. ನೋಡಿ, ಈ ವಿಡಿಯೋ ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye friends.